ಜಡ್ಜಸ್. ಅದಕ್ಕೆ ಆನ್ಸರ್ ಗೊತ್ತಿರೋರು ಪಟ್ ಅಂತ ಹೇಳಿ, ಕೈ ಎತ್ತೋದೇನಿಲ್ಲ.
ಕ್ಲಾ ಇಲ್ಲ, ಕ್ಲಾಪ್ಸ್ ಇಲ್ಲ, ಕ್ಲಾಪ್ಸ್.
ಹಾಂ, ನಂಗೆ ಗೊತ್ತಿದ್ರೆ ಫಸ್ಟ್ ಕ್ಲಾಪ್ ಮಾಡಿ ಹೇಳ್ಬೇಕು, ಇಮಿಡಿಯೇಟ್ ಆಗಿ ಕ್ಲಾಪ್ ಮಾಡಿ ಹೇಳಬೇಕು.
ಇದು ಚಂದನ ಟಿವಿಯಾಗ ಒಂದು ತಟ್ಟ ಅಂತೇಳಿ ಒಂದು ಕಾರ್ಯಕ್ರಮ ಇದು ಸೇಮ್.
ಅರ್ಥ ಆಯ್ತು?
ಉತ್ತರ ಗೊತ್ತಿತ್ತಾ?
ಹಾಂ, ಒಂದು ಒಂದು ಡೆಮೋ ಮಾಡ್ತೇನೆ ಈಗ.
ಚಪ್ಪಾಳೆ ಹೊಡೆದು.
ಸರ್, ಏನು ಫಸ್ಟ್ ಲೈನ್ ಅಷ್ಟೇ ಹೇಳ್ಬೇಕಾ ಏನು ಸರ್?
ಪದ ಹೇಳ್ಬೇಕು.
ಅಲ್ಲ ಸರ್, ನಾವು ಕೇಳ್ತೇವೆ, ಫಸ್ಟ್ ಲೈನ್ ಅಷ್ಟೇ ಹೇಳ್ಬೇಕಾ?
ಇಲ್ಲ, ಹಾಂ, ಅದೇ ಹೇಳ್ತೀನಿ, ರೂಲ್ ಹೇಳ್ತಿದ್ದೀನಿ ಸರ್.
ಮೇಡಮ್, ಏನಿದೆ ಉತ್ತರ ಹೇಳಿ.
ಸರ್ ರೂಲ್ ಹೇಳ್ಬಿಡ್ತೀನಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಹೇಳ್ಬೇಕಾ ನೀವು ಎಲ್ಲರೂ?
ನೋಡಿ, ನಿಮ್ಮಿಬ್ಬರಿಗೆ ಒಂದು ಪ್ರಶ್ನೆ ಇರುತ್ತೆ. ಒಂದಂತ ಹೇಳಿದ್ರೆ ಇಬ್ಬರ ನಡುವೆ ಇರುತ್ತೆ ಒಂದೇ ಪ್ರಶ್ನೆ. ಯಾರು ತಟ್ ಅಂತ ಹೇಳ್ತಾರೆ, ಕ್ಲಾಪ್ ಮಾಡಿ ತಟ್ ಅಂತ ಉತ್ತರ ಹೇಳಬೇಕು. ಸೊ ತಪ್ಪಾಗಿ ಹೇಳಿದವರು ಹಿಂದೆ ಹೋಗ್ತಾರೆ, ಉತ್ತರ ಹೇಳ್ದಿರೋರು ಕೂಡ ಹಿಂದೆ ಹೋಗ್ತಾರೆ. ಅರ್ಥ ಆಯ್ತು ಸರ್? ನೀವು ಹೇಳಿದ್ದು ಕರೆಕ್ಟ್ ಇದ್ರೆ ನೀವು ಇಲ್ಲೇ ಇರ್ತೀರಿ. ಸೊ ಅದು ಮಿಸ್ ಆಯ್ತಲ್ಲ, ಮುಂದೆ ಇದಕ್ಕೆ ಹೋಗ್ತಾರೆ. ನೆಕ್ಸ್ಟ್ ಇವ್ರು ಮುಂದೆ ಇರ್ತಾರೆ. ಸೊ ಇಬ್ಬರಿಗೂ ಮತ್ತೆ ಸೇಮ್ ಪ್ರಶ್ನೆ, ಇಬ್ಬರು ರಾಂಗ್ ಆದ್ರೆ ಇಬ್ಬರು ಹಿಂದಕ್ಕೆ ಹೋಗ್ತೀವಿ. ಈ ರೀತಿ ಒಂದು ಒಂದು ಟೂ ಪ್ರಶ್ನೆಗಳಿಗೆ ನಿಮಗೆ ಕ್ಲಾರಿಟಿ ಸಿಗುತ್ತೆ.
ಕ್ಲಿಯರ್ ಆಯ್ತು ಮೇಡಮ್? ಕ್ಲಿಯರ್ ಆಯ್ತಾ? ಅವ್ರು ಕೇಳ್ತಾರೆ ಪ್ರಶ್ನೆ, ಅದು ಎಂ ಮ ಅಕ್ಷರ ತಗೊಂಡ್ರೆ ಮ ಅಕ್ಷರದ ಬರ್ಬೇಕು ಅದು ಉತ್ತರ.
ಆ, ಮ ಅಕ್ಷರದಿಂದಲೇ, ಮ ಅಕ್ಷರದಲ್ಲೇ ಬರುತ್ತೆ ಅದು ಉತ್ತರ.
ಒಂದೆರಡು ಟ್ರಯಲ್, ಫಸ್ಟ್ ಟ್ರಯಲ್ ತಗೋ.
ಓಕೆನಾ? ನೀವು ಯಾರು ಹೇಳುವಂತಿಲ್ಲ. ಓಕೆ, ಭೂಮಿಯಲ್ಲಿ ಸಿಗುವ ಕಂದು ಕಂದು ಬಣ್ಣದ ವಸ್ತು. ನೀವು ಯಾರು ಹೇಳಿದಲ್ಲಿ?
ಚಪ್ಪಾಳೆ
ಎಸ್, ಎಕ್ಸಾಕ್ಟ್ಲಿ ಆ ಆಲೋಚನೆ ಅವ್ರಿಗೆ ಬರಬೇಕು. ಸೊ ಇದು ಆಮೇಲೆ ಕನೆಕ್ಟ್ ಮಾಡ್ತೀನಿ ನಾನು.
ಚಪ್
ಸೊ ಮಣ್ಣು ಗೊತ್ತಾಯ್ತಲ್ಲ?
ಅದನ್ನ ಚಪ್ಪಾಳೆ ಹೊಡೆದು ಇದು ಮಾಡು.
ಚಪ್ಪಾಳೆ ಹೊಡೆದ್ರೆ ಯಾರು ಫಸ್ಟ್ ಹೊಡಿತಾರೆ ಅವರನ್ನು ಉತ್ತರ ತಗೋತೀವಿ ನಾವು.
ಅದೇ ಎರಡು ಗ್ರೂಪ್ ಆಗ್ಯಾವ ಈಗ.
ಇಲ್ಲ ಇಲ್ಲ, ನೀವು ಹೇಳುವ ನೀವು ಹೇಳುವಾಗಿಲ್ಲ, ಇವ್ರ ಮೇಲೆ ಮಾಡೋಣ.
ಹ್ಮ್
ಸೊ ಇದೇ ಇದು ಚಟುವಟಿಕೆ ಕ್ಲಾಸಲ್ಲಿ ಮಾಡೋಕ್ಕಾಯ್ತದೆ.
ಇನ್ನೊಂದು ಟ್ರಯಲ್ ಇನ್ನೊಂದು.
ಎರಡನೇ ಪ್ರಶ್ನೆ ನಿಮಗೆ ಇದು ಸರಿಯಾಗಿ ಕೇಳಿ. ಒಂದು ದಿನದ, ಸಾರಿ ಒಂದು ಸೆಕೆಂಡ್, ದಿನದ ಒಂದು ವೇಳೆ ನೀವೇ ಹೇಳ್ಬೇಕು, ಕ್ಲಾಪ್ ಅವ್ರು ಮಾಡಿದಿಲ್ಲ. ಒಂದು ವೇಳೆ, ಹಾ ಎಕ್ಸಾಕ್ಟ್ಲಿ. ಸೊ ಸರ್ ಮೇಡಮ್ ಅಲ್ಲೇ ಉಳಿತಾರೆ, ಸರ್ ಹಿಂದೆ ಹೋಗ್ತಾರೆ.
ನೀವು ಟ್ರಯಲ್ ಟ್ರಯಲ್ ಇದು ಟ್ರಯಲ್.
ಟ್ರಯಲ್ ಅದು. ಇರ್ಲಿ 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 ಇಲ್ಲ, ಕಂಟಿನ್ಯೂ ಮಾಡಿಸ್ತಾ ಇದ್ದೀನಿ ಹಾಗೆ. ನೆನಪು ಇಲ್ಲದೆ ಇರುವುದು. ನೀವು ಮಾತಾಡುವಾಗಿಲ್ಲ, ನೀವೇನಕ್ಕೆ ಮಾತಾಡ್ತಿದ್ದೀರಿ?
ನೀವು ಹೇಳಂಗಿಲ್ಲ, ಮುಂದಿನ ಕ್ಯಾಪ್ಟನ್ ಹೇಳ್ತಾರೆ.
ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ನೆನಪು ಇಲ್ಲದೆ ಇರುವುದು. ಹಾ, ನಿಮ್ಗೆ ಗೊತ್ತಾಗಿಲ್ಲ?
ಚಪ್ಪಾಳೆ ಹೊಡೆದು ಹೇಳು.
ಹಾ, ಆಲೋಚನೆ ಮಾಡ್ತಾ ಇದ್ದೀರಾ ಮೇಡಮ್. ಹಾ, ಓಕೆ, ನೆಕ್ಸ್ಟ್ ನೀವು ಮತ್ತೆ ಬ್ಯಾಕ್. ಮೇಡಮ್ ನೀವು ಅಲ್ಲೇ ಇದ್ದೀರಾ, ನೀವು ಆನ್ಸರ್ ಮಾಡ್ತಾ ಇದ್ದೀರಿ.
ಇಲ್ಲ, ನಾ ಹೇಳ್ಯಾರ.
ಹಾ, ಓಕೆ ಫೈನ್. ಹಕ್ಕಿಗಳು ಇದರ ಮೇಲೆ ಕೂರುತ್ತವೆ. ಮರ. ಹಾ ಸರ್, ಮೇಡಮ್ ನೀವು ಅಲ್ಲೇ ಇರ್ತೀರಿ, ಸರ್ ಹೋಗ್ತಾರೆ ಆಚೆ.
ಇವ್ರು ಹೇಳಿಲ್ಲ, ಇವ್ರು ಹೊಡೆದು.
ಹಾ ಓಕೆ. ತಂಪಾದ ಪಾನೀಯ ಇದು. ಹಾ, ಮಜ್ಜಿಗೆ. ಓಕೆ, ವ್ಯಾಪಾರಿಗಳು ಇದನ್ನು ಮಾಡುತ್ತಾರೆ. ಕರೆಕ್ಟ್. ನಿಮ್ಗೆ ಅರ್ಥ ಆಗ್ತಿಲ್ವಾ? ಗೇಮ್ ಅರ್ಥ ಆಗ್ತಿಲ್ವಾ? ಫೈನ್. ನಾನು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಮ ಅಕ್ಷರದಿಂದ ಬರುತ್ತೆ ಅಲ್ವಾ ಸರ್? ಎಲ್ಲವೂ ಮದಿಂದಲೇ ಬರುತ್ತೆ.